ಈ ಒಂದು ಜಾಥದ ಉದ್ಘಾಟನೆಯನ್ನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ HR ತಿಮಯ್ಯ ಅವರು ನಡೆಸಿಕೊಡ್ತಾ ಇದ್ದಾರೆ. ಅವರಿಗೆ ನಾವು ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇವೆ. ಜೊತೆಗೆ ನಮ್ಮ ವೆನ್ಲಾಕಿನ DM doctor Jacinta madam ಕೂಡ ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ಆಸ್ಪತ್ರೆ, ಅದೇ ರೀತಿಯಲ್ಲಿ ಡಾಕ್ಟರ್ ನವೀನ್ ಚಂದ್ರ ಕುಲಾಲ್ ಜಿಲ್ಲಾ ಮಲೇರಿಯಾ ಪಾಲಿಕೆಯ ಎಲ್ಲ MPW ಕಾರ್ಯಕರ್ತರನ್ನು ಆತ್ಮೀಯವಾಗಿ ಈ ಒಂದು ಕಾರ್ಯ ಎಲ್ಲರಿಗೂ ಈ ಒಂದು ಜಾಥದಲ್ಲಿ ಭಾಗವಹಿಸಿದವರಿಗೆ ಸ್ವಾಗತಿಸುತ್ತಾ ಈ ಜಾಥಕ್ಕೆ ಚಾಲನೆಯನ್ನು ನೀಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ನಿಯಂತ್ರಣ ಕಚೇರಿ, ಮಂಗಳೂರು ಮಹಾನಗರ ಪಾಲಿಕೆಯ ವತಿಯಿಂದ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಪ್ರೀತಿಯ ಸಾರ್ವಜನಿಕರಲ್ಲಿ ಒಂದು ವಿನಂತಿ, ನಾವೆಲ್ಲರೂ ಡೆಂಗ್ಯೂವನ್ನು ತಡೆಗಟ್ಟುವ ಕನ್ನಡ ಜಿಲ್ಲೆಯಿಂದ ಡೆಂಗ್ಯೂವನ್ನು ತಡೆಗಟ್ಟುವಲ್ಲಿ ಸಹಕರಿಸುತ್ತಾ ನಮ್ಮ ಮನೆಯ ಸುತ್ತಮುತ್ತ 10 ನಿಮಿಷವಾದರೂ ಸ್ವಚ್ಛಗೊಳಿಸಲು ಪ್ರಯತ್ನಿಸಿ. ನೀರು ನಿಲ್ಲುವಂತಹ ಜಾಗವಿದ್ದರೆ ಅದರಲ್ಲಿ ನಾವು ದಿನನಿತ್ಯ ಬಳಸುವಂತಹ ನೀರು, ಕುಡಿಯಲು ಬಳಸುವಂತಹ ನೀರಾಗಿರಬಹುದು, ಮಳೆಯ ನೀರಾಗಿರಬಹುದು.
ಎಸ್, ಬರೋಣ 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 ಬನ್ನಿ ಸರ್, ಬನ್ನಿ.
ನಮ್ಮಲ್ಲಿ ಒಂದೆರಡು ಸಲ ಆಯ್ತು.
ಪ್ರತಿ ವರ್ಷ ಮೇ 16ರಂದು ನಾವು ಡೆಂಗು ವಿರೋಧಿ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಡೆಂಗು ಕಾಯಿಲೆಯು ತಮಗೆಲ್ಲರೂ ತಿಳಿದಿರುವಂತೆ ಸೊಳ್ಳೆಯಿಂದ ಹರಡುವಂಥ, ಇಡೀ ಸೊಳ್ಳೆಯಿಂದ ಹರಡುವಂಥ ಕಾಯಿಲೆಯಾಗಿದ್ದು, ಇದು ರೋಗವನ್ನು ವೈರಸ್ಸಿಂದ ಬರುವಂತಹದ್ದು. ಈ ಡೆಂಗು ರೋಗವು ಸೊಳ್ಳೆಯಿಂದ ಹರಡುವುದು ಅಂತ ನಾನು ಆಗಲೇ ಹೇಳಿದ್ದೇನೆ. ಸೊಳ್ಳೆಯು ನಮ್ಮ ಮನೆಗಳ ಒಳಾಂಗಣ ಮತ್ತು ಹೊರಾಂಗಣಗಳ ತಿಳಿ ಸಣ್ಣ ಸಣ್ಣ ನೀರಿನ ಮೂಲಗಳ ಮೂಲಕ ಆ ಸೊಳ್ಳೆಯ ಬೆಳವಣಿಗೆಯನ್ನು ಕಾಣುತ್ತೆ. ಸೊ ಹಾಗಾಗಿ ನಾವು ಮನೆಯಲ್ಲಿ ಇರುವ ನೀರಿನ ಸಂಗ್ರಹವನ್ನು ನಾವು ಆದಷ್ಟು ಕಾಲಕಾಲಕ್ಕೆ ಶುದ್ಧಿಗೊಳಿಸಿ, ಶುಚಿಗೊಳಿಸಿ, ಲಾರ್ವಾ ಬೆಳೆಯದಂತೆ, ಸೊಳ್ಳೆ ಬೆಳೆಯದಂತೆ ನಾವು ಕ್ರಮಗಳನ್ನು ತೆಗೆದುಕೊಳ್ಬೇಕಾಗುತ್ತೆ. ಆರೋಗ್ಯ ಇಲಾಖೆಯಿಂದ ಬರುವ ಎಲ್ಲ ಸಿಬ್ಬಂದಿಗಳಿಗೆ ಸಾರ್ವಜನಿಕರು ಸಹಕರಿಸಿ ಸೊಳ್ಳೆಗಳು ಬೆಳೆಯದಂತೆ ಸೊಳ್ಳೆಗಳ ನಿಯಂತ್ರಣದಲ್ಲಿ ತಾವು ಸಹಕರಿಸಬೇಕು ಅಂತ ಹೇಳಿ ನಾನು ಕಳಕಳಿಯಿಂದ ಮನವಿಯನ್ನು ಮಾಡ್ತಾ ಇದ್ದೇನೆ. ಮಳೆಗಾಲ ಈಗಾಗಲೇ ಪ್ರಾರಂಭ ಆಗಿರೋದ್ರಿಂದ ಅತಿ ಹೆಚ್ಚಿನ ಸೊಳ್ಳೆಗಳು ಬೆಳವಣಿಗೆಯಾಗಿ ಡೆಂಗ್ಯೂ ಹಾಗೂ ಇತರೆ ಸೊಳ್ಳೆಯಿಂದ ಹರಡಬಹುದಾದ ಕಾಯಿಲೆಗಳು ವ್ಯಾಪಕವಾಗಿ ಹರಡುವ ಸಾಧ್ಯತೆ ಇದ್ದು, ತಾವುಗಳು ಇಲಾಖೆಯೊಂದಿಗೆ ಕೈ ಜೋಡಿಸಿ ಈ ರೋಗ ನಿಯಂತ್ರಣದಲ್ಲಿ ಇಲಾಖೆಯೊಂದಿಗೆ ಸಹಕರಿಸಬೇಕಂತೇಳಿ ಮತ್ತೊಮ್ಮೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಧನ್ಯವಾದಗಳು.
ಒಂದೇ ಸಮನೆ ಮಳೆ ಬಂದ್ರೆ ಒಂದಷ್ಟು ನೀರು ಹರಿದು ಹೋಗ್ತದೆ. ಆದರೆ ಬಿಟ್ಟು ಬಿಟ್ಟು ಬರುವ ಮಳೆ ನೀರನ್ನು ಅಲ್ಲಲ್ಲಿ ನಿಲ್ಲುವ ಹಾಗೆ ಮಾಡ್ತದೆ. ಮುಖ್ಯವಾಗಿ ನಮ್ಮ ಮನೆಯಿಂದ ಹೊರಗಡೆ ನಾವು ಬಿಸಾಡಿದಂಥ ತ್ಯಾಜ್ಯ ವಸ್ತುಗಳಿರ್ಬೋದು, ಕುಡಿದ ಸಿಯಾಳದ ಚಿಪ್ಪಿರ್ಬೋದು, ಬಿಸಾಡಿದಂಥ ಪ್ಲಾಸ್ಟಿಕ್ಕಿನ ಲೋಟಗಳಿರ್ಬೋದು, ಕುಡಿದು ಮುಗಿಸಿದಂಥ ಪಾನೀಯಗಳಿರ್ಬೋದು, ಇದೆಲ್ಲದರಲ್ಲೂ ನೀರು ನಿಲ್ತದೆ. ಹಾಗೂ ಟೈರ್ಗಳು ಮುಖ್ಯವಾಗಿ ನಾವು ಏನು ವಾಹನ ಉಪಯೋಗಿಸಿದ ನಂತರ ಟೈರ್ ವಾಪಸ್ ತೆಗೆದುಕೊಂಡು ಬಂದು ಮನೆಯಲ್ಲಿ ಇಟ್ಕೊಳ್ತೇವೋ, ಈ ಟೈರಲ್ಲಿ ಒಂದು ಸಲ ನೀರು ಸೇರ್ಕೊಂಡ್ರೆ ಮತ್ತೆ ಅದು ಹೊರಗಡೆ ಬರೋದಿಲ್ಲ. ಮತ್ತೆ ಮನೆಯ ಮೇಲ್ಗಡೆಯ ಛಾವಣಿ ಅಥವಾ ಮೇಲ್ಗಡೆ ಟೆರೆಸ್ ಮೇಲೆ ನಿಂತ ನೀರು, ಕಿಟಕಿಯ ಸೈಡಲ್ಲಿರುವ ಶೇಡಲ್ಲಿರುವ ನೀರು, ಅಂತೂ ಇಂತೂ ಡೆಂಗು ಹರಡಿಸುವ ಈಡಿ ಸೊಳ್ಳೆ ಉತ್ಪತ್ತಿ ಆಗುವುದು ನಮ್ಮ ಮನೆಯಿಂದಲೇ ಹಾಗೂ ಮನೆಯ ಸುತ್ತಮುತ್ತಲಿಂದಲೇ. ಸೊ ನಾವು ಸಮುದಾಯದೊಂದಿಗೆ ಸೇರಿ ಡೆಂಗು ರೋಗವನ್ನು ನಿಯಂತ್ರಿಸದಿದ್ದಲ್ಲಿ ಡೆಂಗು ರೋಗವನ್ನು ಹತೋಟಿಗೆ ತರಲು ಸಾಧ್ಯವೇ ಇರುವುದಿಲ್ಲ. ಹಾಗೂ ಕಳೆದ ವರ್ಷದ ಹಾಗೆ ಈ ವರ್ಷ ಮತ್ತೆ ಡೆಂಗು ಜಾಸ್ತಿ ಆಗುವ ಸಾಧ್ಯತೆ ತುಂಬಾನೇ ಇರ್ತದೆ. ಎಲ್ಲರೂ ಸೇರಿದ್ರೆ ಮಾತ್ರ, ಪ್ರತಿ ಒಬ್ಬರು, ಆರೋಗ್ಯ ಇಲಾಖೆ ಒಂದರಿಂದ ಇದು ಕಷ್ಟ ಸಾಧ್ಯ. ಪ್ರತಿ ಇಲಾಖೆಯವರು ಹಾಗೂ ಜನರು, ಮುಖ್ಯವಾಗಿ ಸಾರ್ವಜನಿಕರು ಇಡೀ ಸೊಳ್ಳೆ ಸ್ವಚ್ಛ ನಿಂತ ನೀರಿನಲ್ಲಿ ಉತ್ಪತ್ತಿ ಆಗ್ತದೆ ಎನ್ನುವ ಕಟು ಸತ್ಯವನ್ನು ಮೊದಲಿಗೆ ಅರಿತುಕೊಂಡು ತಮ್ಮ ಹಂತದಲ್ಲಿ ಒಂದು ಸರಿಯಾದ ಅದಕ್ಕೆ ಉಪಾಯ ಮಾರ್ಗಗಳನ್ನು ಯೋಚಿಸಿದ್ದಲ್ಲಿ ಈ ಸಮಾಜವನ್ನು ನಾವು ಡೆಂಗು ಮುಕ್ತಗೊಳಿಸಬಹುದು. ಮುಖ್ಯವಾಗಿ ನಾನು ಹೇಳಲಿಕ್ಕೆ ಏನು ಬಯಸ್ತಾ ಇದ್ದೇನೆ ಅಂತ ಹೇಳಿದ್ರೆ, ಡೆಂಗು ರೋಗಕ್ಕೆ ಯಾವುದೇ ಮದ್ದಿಲ್ಲ ಹಾಗೂ ಯಾವುದೇ ವ್ಯಾಕ್ಸಿನ್ ಇರುವುದಿಲ್ಲ, ಲಸಿಕೆ ಇಲ್ಲ, ಮದ್ದಿಲ್ಲ. ಮದ್ದಿರುವುದು ಈ ಸೊಳ್ಳೆಯನ್ನು ನಿಯಂತ್ರಿಸುವುದಲ್ಲಿ ಮಾತ್ರ. ಸೊ ಎಲ್ಲರೂ ಸೇರಿ ಸಮುದಾಯದೊಂದಿಗೆ ಡೆಂಗು ರೋಗವನ್ನು ನಿಯಂತ್ರಿಸೋಣ.